ಈ ಫೋಟೋಗ್ರಫಿ ಯಾವಾಗ ಬಂತು, ಹ್ಯಾಂಗೆ ಬಂತು ಮತ್ತು ಅದಕ್ಕೆ ಹ್ಯಾಂಗೆ ಯಾರ್ಯಾರು ನಡೆಸ್ಕೊಂಡು ಬಂದರು, ಅದ್ರ ವಿಷಯದೊಳಗೆ ಒಂದು ಎರಡು ಮಾತು ಹೇಳ್ತೀನಿ ಕೇಳಿ. ಹತ್ತೊಂಬತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ, ಒಂದು ನೂರು ವರ್ಷ ಆಗಿ ಹೋಯಿತು ಫೋಟೋಗ್ರಫಿ. ಹತ್ತೊಂಬತ್ತು ನೂರ ಇಪ್ಪತ್ತಾರನೇ ಇಸ್ವಿ ಒಳಗೆ ನಮ್ಮ ತಂದೆಯವರಾದ ಬಸಪ್ಪ ಶಿರವಾಳ್ಕರ್ ಫೋಟೋಗ್ರಫಿ ಶುರು ಮಾಡಿದರು. ಆ ನಂತರ ನೈನ್ಟೀನ್ ಫಿಫ್ಟಿ ಹಿಡ್ಕೊಂಡು ನಾನು ಫೋಟೋಗ್ರಫಿ ಶುರು ಮಾಡಿದೆ. ಅದರ ನಂತರ ನಮ್ಮ ಮಡಿವಾಳಪ್ಪ ಅತ್ತೂರಿ ಅವರು ಜ್ಯೋತಿ ಫೋಟೋ ಸ್ಟುಡಿಯೋ ಅಂತ ಅರವತ್ತೆಂಟನೇ ಇಸ್ವಿದಾಗ ತಗೊಂಡು ಬಂದರು. ಆ ನಂತರ ಇನ್ನು ಮುಂದಿನವ್ರು ಕೆಲವು ಮಂದಿ ಬಂದರು, ನಡಬರ್ಕನೆ ಅವರೆಲ್ಲ ಬಿಟ್ಟು ಬಿಟ್ಟು ಹೋಗಿಬಿಟ್ರು. ಅದೆಲ್ಲ ನಾನು ಹೇಳೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಎಲ್ಲರಿಗೂ ಗೊತ್ತಿರಲಿ ಫೋಟೋಗ್ರಫಿ ಹ್ಯಾಂಗೆ ಬಂತು, ಯಾರ್ಯಾರು ಬಂತು. ಆಮೇಲೆ ನೈನ್ಟೀನ್ ಫಾರ್ಟಿ ಸಿಕ್ಸ್ನೊಳಗೆ ಸೋಲಾಪುರದಿಂದ ನ್ಯಾಷನಲ್ ಫೋಟೋ ಸ್ಟುಡಿಯೋ ಫಕೀರಯ್ಯ ಸ್ವಾಮಿ ಅಂತೂರು ಮಠ ಅವರು ಇಲ್ಲಿ ಗುಲ್ಬರ್ಗಾದೊಳಗೆ ನ್ಯಾಷನಲ್ ಫೋಟೋ ಸ್ಟುಡಿಯೋ ಅಂತ ಒಂದು ಬ್ರ್ಯಾಂಚ್ ಓಪನ್ ಮಾಡಿದರು. ಅವರು ಆ ಬ್ರ್ಯಾಂಚನ್ನು ಕೂಡ ಭಾಳಷ್ಟು ಜನರಿಗೆ ಒಂದು ಸಹಕಾರ ಮಾಡ್ತು. ಅವ್ರ ಹತ್ರ ಕೆಲಸ ಮಾಡಿದ್ರು ಒಂದೊಂದು ಸ್ಟುಡಿಯೋ ಓಪನ್ ಮಾಡ್ಕೊಂಡು ಬಂದರು. ಇದರಂತೆ ಆ ಕಾಲದೊಳಗೆ ಒಬ್ಬನೇ ಒಬ್ಬ ಫೋಟೋಗ್ರಾಫರ್ ಇದ್ದಿದ್ದು ಇವತ್ತು ಸಾವಿರ ಮಂದಿ ನೋಡೋಕೆ ಹತ್ತೀನಿ, ನನಗೆ ಭಾಳ ಖುಷಿ ಆಯಿತು.
ತುಂಬ ಧನ್ಯವಾದ ಹಿರಿಯ ಛಾಯಾಗ್ರಾಹಕರಿಗೆ.
ಅವು ಅವ ಇಲ್ಲ ನಾನು ಯಾರು ಫೋಟೋ ತೆಗಿಸ್ತಾರೆ ಮಾಡ್ತಾರೆ. ದಿನ ಒಂದು ಎರಡು ಲಕ್ಷ ಆಗಿದ್ದರೆ ನಾಲ್ಕು ಜನ ಬಂದು ಫೋಟೋ ತೆಗಿ ಅಂತ ಬರ್ತಿತ್ತು. ಬಹಳ ಇಲ್ಲಿ ಇನ್ನೊಂದು ಜಗತ್ತಿನಾಗ ಎಲ್ಲಕ್ಕೆ ಶ್ರೇಷ್ಠ ಅಂದ್ರೆ ಒಕ್ಕಲಿಗ, ನಂಬರ್ ಸೆವೆನ್ ಮಿಲ್ಟ್ರಿ, ಥರ್ಡ್ ಅಂದ್ರೆ ನಾವೇ. ನೋಡ್ರಿ, ನೀವು ಶಂಕರ್ ಮಾಡ್ಬೇಕಾದ್ರೆ ಶಂಕರ ಮಣ್ಣು ಮಾಡಿ ಮಣತನ ಮಾಡಿ ಫೋಟೋಗ್ರಾಫರ್ ನೀವು ಶಂಕರ್ ತಯಾರು ಮಾಡೋದು ಇದು ಕಲಾ ಆರ್ಟ್ ಅದ. ನಮ್ಮ ಆರ್ಟ್ ಮುಂದೆ ಯಾವಾಗ ಶ್ರೇಷ್ಠನಾಗಿ ಜಗತ್ತಿನಾಗ ಯಾವುದಿಲ್ಲ. ನಾವು ಏನು ಇಚ್ಛಾ ಮಾಡ್ತೇವೋ ಅದು ಬರುತ್ತೇನೋ ಕೃತಿ ಮಾಡಿ ತೋರಿಸ್ತೀವಿ. ಇದು ಇದು ಅವ್ರು ಮಾಡ್ಕೊಂಡು ಭಾಳ ಜನ ನಮ್ಮ ನಂಬ್ಕೊಂಡು ಹಿಂಗೆ ಮತ್ತೆ ಹಿಂಗಾರಿ ಏನೋ ಮುಂದೆ ಹೋದಂಗಾರೆ. ಈ ಫೋಟೋಗ್ರಾಫಿ ಅಂತ ಜೀವಂತ ಜೀವ ಜೀವಂತ ಇದೆ, ಎದರಾಗಿಲ್ಲ ಸುಖ. ಆ ಆ ಪ್ರಕಾರ ನೋಡ್ಕೊಂಡು ನನ್ನ ಜೀವ ನನ್ನ ಲೈಫ್ನಾಗ ನಾ ಹೆಂಗೆ ಬೇಕಾದ್ರೆ ಮಾಡೀನಿ. ಯಾರು ಯಾರು ಇಂದಿರಾ ಗಾಂಧಿ ಬಂದ್ರೆ ಯಾರು ಬಂದು ಬಂದರೆ ನಾನು ಕಣ್ಣು ಸೆಕೆಂಡ್ ಮಾಡ್ತೀವಿ. ದೊಡ್ಡ ಸರಿಗಿಲ್ಲ ಬಾರ್ಡರ್ ಮೇಲೆ. ಇಲ್ಲಿ ಬಾರ್ಡರ್ ಮೇಲೆ ಆಕಿ ಇಂದಿರಾ ಗಾಂಧಿ ಬಂದರು, ಒಂದು ನೂರು ಗಾಡಿ ಇದ್ದು ಯಾರು ಯಾರು ಮಾಡಿಲ್ಲ.
ಅಂದ ನಾ ಹಿಂದೆ ಗುಗ್ಗಿ ಮಾಸ್ತರ್ ಗಾಡಿ ಅಂತ ನಮ್ದು ರಾಯಲ್ ಎನ್ಫೀಲ್ಡ್ ಗಾಡಿ ಅಂತ ಹಚ್ಚದ. ನಾ ಹೋದ ಕ್ಯಾಮ್ರಾ ತೆಗೆದು ನಂದು ಇನ್ನೊಂದು ಟೆಕ್ನಿಕ್ ಅವು ಹೇಳ್ತಾರೆ ಕ್ಯಾಮ್ರಾ ಕ್ಯಾಮ್ರಾ ತೆಗೆದು ಅದಕ್ಕೆ ಮುಂದೆ ಹೋಗಿ ನಿಂತು ಪಡಕ್ಕನ ಹೊರಗೆ ಬಂದು ಎಸ್ ಹಾಕು ಹಾಗಾಗಿ ಅದು ಸಮೀರ್ ಓಷ್ಟು ಮಿನಿಸ್ಟರು ವೀರಪ್ಪ ಆ ಅಂದು ನಾವು ಅಂದ್ರೆ ಈಡು ತಾಕತ್ತು ಒಳಗಿಂದ ಹೊರಗೆ ಬರ್ತದೆ ತಾನೇ. ಇದ್ರ ಮುಂದೆ ಯಾವಾಗ ರೀ ಪ್ರತಿಯೊಬ್ಬರಿಗೆ ಅದ ಇಲ್ಲೇ ನಮ್ಮ ನಿಜನೇ ಬಂದೇಳಾಗ ಇವು ನಮ್ಮ ಮಂದಿ ದಡ ದಡ ಹೋಗಿ ಮುಂದೆ ಬಂದು ನಿಂತು ಬಿಡೋರು. ಅವು ಎಲ್ಲರೂ ಮಿನಿಸ್ಟ್ರೇ ಏನು ಗುರುತಾಗ ನಮ್ಮಲ್ಲಿ ಗಂಟಬೇಕು ರೀ. ಏನು ರೀ ಮತ್ತು ನೀವು ಕೊಡ್ತೀರಿ, ನಿಮ್ಮ ವಯಸ್ಸು ಹಿಂದಿನ ಸರ್ ಏನು ಮಾಡೋದ್ರಿ? ನಾವು ಒಟ್ಟು ಗಿಡ ಸರ್ಸ್ ಕಿಸಿ ಮುಂದೆ ಕೊಡ್ತೀವಿ. ನಿಮ್ಮ ನಿಜ ವೀರೇಂದ್ರ ಪಾಟೀಲ್ರು ಜತ್ತಿ ಆವೇಶ ಮೀಟಿಂಗ್ ಇತ್ತು. ಸರ್, ಫೋಟೋಗ್ರಾಫರು ನಾವು ನಾಯಕ ಆದ್ರೆ ನಿಮ್ಗೆ ಕೆಲಸ ಆಗಂಗಿಲ್ಲ ಆಯ್ತಾ? ಓದೋ ಮಂದಿ ಏನದ ಈಗ ನಮ್ಮ ಜನರ ಬಳಿ ಏನದ ಅದು ಕಾಮನ್ ಸೆನ್ಸ್ ಏನಿಲ್ಲ. ಯಾರು ಎಲ್ಲಿ ನಿಂದಿರ್ಬೇಕು, ಹ್ಯಾಂಗಿರ್ಬೇಕು, ಯಾರು ಮಾಡಿ ವ್ಯವಹಾರ ಮಾಡಬೇಕು, ಎಲ್ಲಿ ನಮ್ಮದು ಕಿಮ್ಮತ್ತು ಅದು ಅದು ಏನೂ ಇಲ್ಲ. ಪೈಲೆ ಪರ್ಫೆಕ್ಟ್, ನಮ್ಮ ನಾವು ಪರ್ಫೆಕ್ಟ್ ಇರ್ಬೇಕು, ನಮ್ಮ ಕೆಲಸ ಪರ್ಫೆಕ್ಟ್ ಇರ್ಬೇಕು, ನಾವು ಮಾಡಿದ ಕೆಲಸ ಒಪ್ಪಬೇಕು, ಅವ್ರು ನುಂಗ್ಬೇಕು. ಸುಮ್ಮನೆ ಕ್ಯಾಮ್ರಾ ತೊಗೊಂಡು ಬಳ್ಳಾಗ ಬಂತಿರ್ದು ಏನಾಯ್ತು? ಹಾಂ, ಕುರಿಗೆ ನಾಲ್ಕು ಹಾಲು ಮಾರಿರ್ತದೆ ಎದಕ್ಕೆ ಬರ್ತದೆ? ಹಂಗಿರ್ಬಾರ್ದು. ನೀವು ಒಂದು ಏನು ಏಮ್ ಇರ್ಬೇಕು, ಅದ್ರಾಗ ನೀವು ಪಾರಾಗತ್ತಿರ್ಬೇಕು, ಹುಡುಕ ಹುಡ್ಕೋದು ಬರ್ಬೇಕು ನಿಮಗೆ. ಇದು ಯಾವುದೇ ಒಂದು ಕಲಾ ರೀ, ಅದು ಎಲ್ಲಿ ಉಪಯೋಗ ಇಲ್ಲ ಸುಮ್ಮನೆ. ಹ್ಞೂ, ನಾವು ನಮ್ಮ ಕಾಲಕ್ಕೆ ನಾವು ಹಾಗೆ ಮಾಡಿದೇವೆ ರೀ, ಇತ್ತು ಅದು ಕಾಲ ಹಂಗೆ. Thank you sir. ಇಷ್ಟೆಲ್ಲ ಮಾಡಿ ಸೇವೆ ಮಾಡಿರಿ, ಏನು ಏನು ಜಡ ಪಡ. ಹಾಂ, ನಲ್ವತ್ತು ವರ್ಷ ರಾಯಲ್ ಎನ್ಫೀಲ್ಡ್ ಗಾಡಿ ಬೇರೆ ಹೋಲ್ ಬಿಡೋಲ್ಲ ಬಂದಿದ್ರು. ವೀರೇಂದ್ರ ಪಾಟೀಲ್ ಅಂತ ನೀವು ಹೋಗಿ ನಮ್ಗೆ ಫೋನ್ ಮಾಡಿ ನಾವು ಬರ್ತೀವಿ ಅಂತ ಹಾಗಿತ್ತು ರೀ. ನಮ್ಗೆ ಹೇಳಿದ್ದು ಕೇಳ್ತಾರೆ ನಮ್ಮ ಮೊಹಮ್ಮದಾಗಿ ನಮ್ಮ ಬಸ್ ಸ್ಟ್ಯಾಂಡ್ ಕಡೆದು ಏ ನಾವು ನಾವು ಏನು ಅಂತೀವಿ ಹ್ಞೂ ಅಂತಿದ್ರು. ನಮ್ಗೆ ಯಾರು ಬೇರೆ ಮಾಡ್ತಿದ್ರು. ಈಗ ಕಲ್ ಈ ಈ ಪ್ರಕೃತಿ ಕೆಟ್ಟ ಹೋಗ್ಯದ, ಸುಧಾರಿಸೋದು ಭಯಂಕರ. ಯಾರೇ ಭಯಂಕರ ಎಫೆಕ್ಟ್ ನಮ್ಗೆ ಬಂಗಾರ ಜನ ಕಿ ಫೋಟೋಗೆ ಏನು ಮನೆ ಮನೆ ಕಿಸೆದೇ ಫೋಟೋ ಆಗ್ಯಾವ. ಹ್ಯಾಂಗೆ ಮಾಡ್ಬೇಕು? ಇದಕ್ಕೆ ಏನು ಪ್ರಯೋಗ ಮಾಡ್ಬೇಕು ನೀವೇ ನೋಡ್ಬೇಕು ಮಾಡ್ಬೇಕಂತ. ಈಗ ಈಗಿನ ಜನನ ಹುಷಾರು ಅಷ್ಟೇ, ಏಕ್ದಮ್ ಹುಷಾರಾಗಿ ಬೇಕಾದ್ರೆ ಅಷ್ಟೇ. ಇದಕ್ಕೆ ಯಾರು ತಿರ್ಬೇಕು ನೋಡ್ರಿ. ಯಾವ ಗೌರ್ಮೆಂಟ್ ಏನು ಹೆಲ್ಪ್ ಮಾಡಲ್ಲ, ಅದೇ ಯಾರೂ ಬರಲ್ಲ. ನಾವು ಮೂರು ಮಾತಾಡಿ ಎಲ್ಲ ಹಂಗೆ ಎಲ್ಲ ಸುಳ್ಳು, ಏನು ಮಾಡೋದು ಆಯ್ತಾ? ನಮ್ಮದು ಗರೀಬದಾಗ ಗಣನ ಮಾಡೋದು ಮಾತಾಡ ನೋಡ್ಬೇಕು ನೀವೇ.
ಕಲಬುರಗಿ ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ ಒಂದೇ.